ಹಾಂ ಮಕ್ಕಳೇ, ಈಗ ಇಲ್ಲಿ ಏನದಾವು? ಆಕಾರಗಳು. ಇದು ಯಾವ ಬಣ್ಣ? ಇದು
ಹಸಿರು, ನೀಲಿ, ಹಳದಿ, ಕೆಂಪು.
ಹಸಿರು. ಇದು ಯಾವ ಬಣ್ಣ? ಇದು ಯಾವ ಬಣ್ಣ? ಅದು ವೆರಿ ಗುಡ್, ಕೆಂಪು ಬಣ್ಣ. ಹೌದಾ? ಕೆಂಪು ಬಣ್ಣ ಅದ. ಅಲ್ಲಿ ಇಲ್ಲಿನೂ ಕೂಡ ನಾನು ಏನು ಮಾಡೀನಿ? ನಾಲ್ಕು ಬುಟ್ಟಿ ಇಟ್ಟೀನಿ. ಅಲ್ಲಿ ನಾಲ್ಕು ಬಣ್ಣ ಅದಾವ. ನೀವೇನು ಮಾಡಬೇಕು? ಬಂದು ಬಂದು ಇಲ್ಲಿ ಫಾಸ್ಟಾಗಿ ಹಂಗೆ ಹಾಕ್ತಾ ಹೋಗಬೇಕು. ಯಾರ್ಯಾರು ಯಾರ್ಯಾರು ಎಷ್ಟೆಷ್ಟು ಹಾಕ್ತಾರಂತ ಆಮೇಲೆ ನಾವು ಎಣಿಕೆ ಮುಖಾಂತರ ನಾವು ನೋಡೋಣ, ಆಯಿತಾ? ಸರಿ, ಇಲ್ಲಿ ಒಬ್ಬರು, ಹಾಂ, ಒಂದೊಂದು, ಒಂದು ನಿಮಿಷ ಒಂದು ನಿಮಿಷ. ಇಲ್ಲಿ ಇದು ಬಾರಿಸ್ತೀವಿ ನಾವು, ಕಂಜೀರ ಬಾರಿಸ್ತೀವಿ. ಹಾಂ ಸರಿ, ರೆಡಿನಾ ನೀವು? Okay, start. ಯಾರು ಎಷ್ಟೆಷ್ಟು ಅಂತ ಎಣಿಸ್ತೀನಿ ಆಮೇಲೆ. ಬೈ, ಫಾಸ್ಟ್ ಬಾರಿಸು. Okay, stop stop. ಹಾಂ ಸರಿ, ಈಗ ನಿಮ್ಮ ಬುಟ್ಟಿಯಲ್ಲಿ ಎಷ್ಟೆಷ್ಟು ಹಾಕಿರಂತ ಎಣಿಸ್ಬೇಕು. ರಾಘವ್, ಫಸ್ಟ್ ಎಣಸು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಆರು. ನೀ ಎಷ್ಟು ನೀ ಎಷ್ಟು ಎಣಸು.
ಒಂದು, ಒಂದು, ಐದು, ಎರಡು, ಮೂರು, ನಾಲ್ಕು, ಐದು, ಆರು.
ಹಾಂ. ಆರು. ಹಾಂ, ಹೇಳು.
ಒಂದು, ಎರಡು, ಮೂರು, ನಾಲ್ಕು, ಐದು,
ಆರು. ಹಾಂ, ನೀನು ನೀನು ಐದು, ಆರು. ನಿಂದೆಷ್ಟು ನಿಂದೆಷ್ಟು?
ಆರು.
ಆರೇ ಕರೆಕ್ಟ್. ಆರೇ ಅಂದರೆ ಇಷ್ಟು ಜನ ಏನಪ್ಪ ಅಂದರೆ ಕರೆಕ್ಟಾಗಿ ಆರಾರು ಒಂದು ಆಕಾರಗಳನ್ನು ಹಾಕಿದ್ರಿ. ಒಂದ್ಸಲ ಚಪ್ಪಾಳೆ ಜೋರಾಗಿ.